ಹೇ ಗಾಯ್ಸ್, ಇವತ್ತಿನ ರೆಸಿಪಿ ನೀವು ಮನೆಯಲ್ಲಿ ಮಾಡಿ ನೋಡಿದರೆ ಖಂಡಿತ ಇಷ್ಟಪಡ್ತೀರಾ. ಯಾಕೆಂದರೆ ಕೇವಲ ಎರಡು ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿ ಮಾಡ್ಬೋದು. ಈ ಪಾಯಸಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ರವೆ ಮತ್ತು ಕಡಲೆಬೇಳೆ. ಅದಕ್ಕೆ ನಾನು ಮೊದಲೇ ಒಂದು ಕಪ್ಪು ಕಡಲೆಬೇಳೆಯನ್ನು ನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೆ. ಅದನ್ನು ನೀರಿನ ಸಮೇತವಾಗಿ ಕುದಿಯುವ ನೀರಿಗೆ ಹಾಕಿ ಬೇಯಿಸ್ಲಿ ಬೇಯಿಸಬೇಕು ಒಂದು ಎರಡರಿಂದ ಮೂರು ನಿಮಿಷದ ನಂತರ ಇನ್ನೊಂದು ಬಾಣಲೆಗೆ ಎರಡು ಸ್ಪೂನಷ್ಟು ತುಪ್ಪವನ್ನು ಹಾಕಿ ಮತ್ತು ರವೆ ರವೆ ಒಂದು ಒಂದು ಕಪ್ಪುದಷ್ಟು ತೆಗೆದಿದ್ದೇನೆ. ಅದಕ್ಕೆ ಹಾಕಿ ಚೆನ್ನಾಗಿ ಘಮ ಘಮ ಪರಿಮಳ ಬರಬೇಕು, ಅಷ್ಟು ಹುರಿಬೇಕು. ಹುರಿದ ನಂತರ ಒಂದು ಪ್ಲೇಟಿಗೆ ಹಾಕಿ ಅದೇ ಬಾಣಲೆಗೆ ನಿಮಗೆ ಎಷ್ಟು ಸಿಹಿ ಬೇಕು ಅಷ್ಟು ಬೆಲ್ಲವನ್ನು ಹಾಕಿ ನೀರು ಹಾಕಿ ಕರಗಿಸಬೇಕು. ಕರಗಿದ್ರೆ ಸಾಕು, ಇದು ಪಾಕ ಆಗುವಷ್ಟು ಬೇಡ, ಜಸ್ಟ್ ಕರಗಿದ್ರೆ ಸಾಕು. ಬೆಲ್ಲದ ನೀರನ್ನು ನಾವು ಸೋಸಬೇಕು, ಯಾಕಂದರೆ ಬೆಲ್ಲದಲ್ಲಿರುವಂತಹ ಕಸ ಎಲ್ಲ ಹೋಗಲಿಕ್ಕೆ ಬೆಲ್ಲವನ್ನು ಸೋಸಬೇಕಾಗ್ತದೆ. ಸೋಸಿದಂತಹ ಬೆಲ್ಲದ ನೀರನ್ನು ಅದೇ ಬಾಣಲೆಗೆ ಹಾಕಿ ಕಡಲೆಬೇಳೆಯನ್ನು ಬೇಯಿಸಿದ್ವಿ ಅಲ್ಲ, ಅದನ್ನು ಬೆಲ್ಲದ ನೀರಿಗೆ ಹಾಕಿ ಹುರಿದಿಟ್ಟಂತಹ ರವೆಯನ್ನು ಹಾಕಬೇಕು. ಹತ್ತು ನಿಮಿಷದ ನಂತರ ಇಷ್ಟು ಬೇಯ್ತದೆ. ಬೇಯಿಸಿದ ನಂತರ ಇಷ್ಟು ಬೇಯಿಸಬೇಕು, ಇಷ್ಟು ಕನ್ಸಿಸ್ಟೆನ್ಸಿ ಬರಬೇಕು. ಇಷ್ಟು ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ನಿಮಗೆ ಏನಾದರೂ ಗಟ್ಟಿ ಅನಿಸಿದರೆ ಹಾಲು ಬೇಕಾದರೂ ಕೂಡ ಹಾಕ್ಬೋದು. ನಂತರ ನಾವು ಒಗ್ಗರಣೆಗೆ ಒಂದು ಪ್ಯಾನ್ ತೆಗೆದು ಅದಕ್ಕೆ ಎರಡು ಸ್ಪೂನಷ್ಟು ತುಪ್ಪ ಮತ್ತು ದ್ರಾಕ್ಷಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಪಾಯಸ ಕುದಿಯುವ ಪಾಯಸಕ್ಕೆ ಹಾಕಿದರೆ ಇವತ್ತಿನ ರೆಸಿಪಿ ಕಡಲೆಬೇಳೆ ಮತ್ತು ರವೆಯ ಪಾಯಸ ರೆಡಿ. ಇಷ್ಟೇ ಸಿಂಪಲಾಗಿ ಮಾಡ್ಬೋದು, ಯಾರು ಕೂಡ ಮಾಡ್ಬೋದು. ಬಿಗಿನರ್ಸ್ ಇರ್ಬೋದು ಮತ್ತು ಹೊಸದಾಗಿ ಕಲಿಯುವವರಂತ ಇರ್ಬೋದು, ಯಾರು ಕೂಡ ಮನೆಯಲ್ಲಿ ಮಾಡ್ಬೋದು. ಈ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.